ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್.
ತಿಳಿಯುವುದೇ ಶಿವ ಶರಣರ ಮಹಿಮೆ. ಎಲ್ಲರಿಗೆ ಎಲ್ಲ ಮಹಿಮಾ ತಿಳಿದಿದ್ರ ಮತ್ತು ಎಲ್ಲರೂ ಶರಣರಾಗೇ ಬಿಡ್ತಿದ್ದೆವು. ಅದಕ್ಕೆ ಹಿರಿಯರು ಹೇಳಿದ್ರಲ್ಲ, ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬರು ಶರಣರು ಅಂತಾರೆ ನಮ್ಮಲ್ಲಿ. ಸ್ವಾಮಿ ಆಗೋದು ಸುಲಭದ, ಶರಣನಾಗದು ಬಹಳ ಕಷ್ಟ ಆದ. ನೆನಪಿಡು ನಾ ಹೇಳೋದು. ಸ್ವಾಮಿಯ ಜೀವನಕ್ಕಿಂತಲೂ ಶರಣ ಜೀವನದ ಪರಂಪರೆ ಬಹಳ ಕಷ್ಟದ ಬದುಕದೆ. ಬಹುಶಃ ಇಡೀ ನಮ್ಮ ಕಲಬುರಗಿ ಜಿಲ್ಲೆಯೊಳಗೆ ಶರಣ ಅಂದಗಳಿಗೆ ಅಳಗುಂಡಿಗೆ ಶರಣ, ಶರಣ ಅಂದರೆ ಹೊಳೆ ಹಂಚಿನಾಳದ ಶರಣ, ಇಬ್ಬರನ್ನ ನಾವು ಕೇಳ್ತೀವಿ ಇಡೀ ಕಲಬುರಗಿ ಜಿಲ್ಲಾದಾಗ. ಇಡೀ ನಮ್ಮ ತಾಲೂಕಿನ್ಯಾಗ ನೂರ ಮೂವತ್ತೈದು ಹಳ್ಳಿ ಅದಾವ, ಬರೇ ಜೇವರ್ಗಿ ಒಂದು ತಾಲೂಕು ಹೇಳ್ತೀನಿ. ಆದರೆ ಎಲ್ಲರೂ ಶರಣರ ಆದ್ರೇನು? ಎಲ್ಲರಿಗೂ ಶರಣರಾಗ್ಲಿಕ್ಕೆ ಬರಲ್ಲ ಬರಲ್ಲ ಅಂತೀವಿ. ನಾವು ಶರಣರಾಗ್ತೀವಿ, ನೀವು ಶರಣರಾಗ್ತೀವಿ. ನಾವು ಹ್ಯಾಂಗ ಶರಣರೇ? ಮೂಮೆ ರಾಮ ರಾಮ್ ಬಗಲ್ ಮೇ ಚೂರಿ, ಬಾಯಾಗ ಭಗವಂತ, ಎದ್ಯಾಗ ಕಾತ್ರಿ. ಇಂಥವ್ರು ಎಂದರ ಶರಣರಾಗ್ತಾರೇನು? ಶರಣ ಜೀವನ ನಿರಾಶೆ ಇರಬೇಕು, ಶರಣ ಜೀವನ ದಯಾ ಅಂತಃಕರಣ ಇರಬೇಕು, ಶರಣ ಜೀವನ ಅಂದ್ರೆ ದಾಸೋಹ ಇರಬೇಕು, ಶರಣ ಜೀವನ ಅಂದ್ರೆ ಸಮಾಜದ ಕಳಕಳಿ ಇರಬೇಕು. ಶರಣ ಜೀವನಲ್ಲಿ ಜಾತಿ, ಮತ, ಪಂಥ, ಪಂಗಡ, ದೊಡ್ಡದು ಸಣ್ಣದ ಈ ಭಾವವನ್ನು ಯಾವ ಮೀರಿರ್ತಾನ ಅವ ಶರಣ ಶರಣನಾಗ್ತಾನ. ಹೀಗೆ ಆ ಬದುಕನ್ನು ಕಟ್ಟಿಕೊಳ್ಳೋದು ಇದು ಎಲ್ಲರಿಗೂ ಆಗಲ್ಲ. ಇಲ್ಲಿ ನೋಡಿ, ಆ ಮಗುವಿನ ಈ ಬಾಲ್ಯದ ಘಟನೆಗಳೇ ಶರಣ ಪರಂಪರೆಯ ಬದುಕಿನೊಳಗೆ ನಾವು ಕಾಣುತ್ತೀವಿ. ಅವಾಗ ಯಾವಾಗ ಸಿದ್ದಪ್ಪ ಅಂತ ನಾಮಕರಣ ಮಾಡಿದರ ಅವ ಅಳುವುದನ್ನು ನಿಲ್ಲಿಸ್ತಾನ, ಅಳುವುದನ್ನು ನಿಲ್ಲಿಸ್ತಾನ. ಜೊತೆಗೆ ಆ ಮಗುವಿಗೆ ಆರು ವರ್ಷಗಳು ಕಳೆದಾವೆ ಸಿದ್ದಪ್ಪನಿಗೆ. ಆರು ವಯಸ್ಸಿನೊಳಗ ಆ ಸಿದ್ದಪ್ಪನಿಗೆ ಏನು ಮಾಡ್ಯಾರಂದರೆ, ಅದೇ ಊರೊಳಗಿರುವ ಪಾಠಶಾಲೆಯೊಳಗ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಶಿಕ್ಷಣದ ಮಹತ್ವ ಬಹಳ ಇದೆ, ನಿಮಗೆ ಗೊತ್ತದ ಎಲ್ಲ.
ಇವತ್ತ ಎಲ್ಲದಕ್ಕಿಂತಲೂ ನಮಗೇನು ಬೇಕಾಗ್ಯದ? ಎರಡು ಅಕ್ಷರಗಳ ಜ್ಞಾನ ಇರಬೇಕಾಗ್ಯದ ನಮಗ. ಅದಕ್ಕೆ ಇಲ್ಲಿ ಆತನಿಗೆ ಅಕ್ಷರಾಭ್ಯಾಸವನ್ನು ಆರಂಭ ಮಾಡ್ಯಾರ. ಆದ್ರೆ ಇವತ್ತಿನ ವಿದ್ಯಾಭ್ಯಾಸ ನಮಗೆ ಹೆಂಗಾಗ್ಯದ ಅಂದ್ರೆ ತಲೆ ಭಾಳ ದೊಡ್ಡದಾಗ್ಯದ, ಶಾಣ್ಯರಿಲ್ಲ ಅಂತಿಲ್ಲ, ಭಾಳ ಶಾಣ್ಯರಾಗಿವಿ ತಲೆಯಾಗ. ಆದ್ರೆ ಹೃದಯ ಭಾಳ ಸಣ್ಣದಾಗಿ ಬಿಟ್ಟದ. ತಲೆ ದೊಡ್ಡದಾದ್ರೆ ಪ್ರಯೋಜನ ಇಲ್ಲ, ಅದರ ಜೊತೆಗೆ ಜರ ಹೃದಯನ ವಿಶಾಲವಾಗಬೇಕು. ಅಂದ್ರೆ ಆ ಯಾವ ವಿದ್ಯೆಗೊಂದು ಬೆಲೆ ಬರ್ತದೆ. ಈಗ ನಮ್ಮ ವಿದ್ಯೆಯೊಳಗೆ ಧರ್ಮ, ಸಂಸ್ಕೃತಿ, ನ್ಯಾಯ ಇದ್ರೆ ಆ ವಿದ್ಯೆಗೊಂದು ಬೆಲೆ ಅದ. ನಮ್ಮಲ್ಲೆಲ್ಲ ಅರ್ಧೋಟಿ ವಿದ್ಯೆಗಳೇ ಭಾಳ ಆಗಿಬಿಟ್ಟಾವ. ಇವಕ್ಕೆ ಅದನ್ನೂ ಗೊತ್ತಿಲ್ಲ, ಇದನ್ನೂ ಗೊತ್ತಿಲ್ಲ. ಹೀಗಿರೋ ಬದುಕಿನಾಗ ಎಲ್ಲಿ ದಂಡಿನೂ ಮುಟ್ಟಲ್ಲಾಗಿ. ನಮ್ಮಲ್ಲಿ ಹೆಂಗೆ ಅರ್ಧೋಟಿ ಶಾಣ್ಯರು ಅಂದ್ರೆ ಆ ಊರಾಗ ಅವನೇ ಶಾಣ್ಯರಿ. ಅವ ಆಗಿನ ಕಾಲದಾಗ ಅವನೇ ಜರ ಅಕ್ಷರ ಕಲ್ತಾವ, ಅವನೇ ಶಾಣೆ. ಅದು ಅರ್ಧಕ್ಕೆ ಮರ್ಧ ಶಾಣೆ ಇದ್ದ. ಅವನ ಮನೆಗೆ ಒಂದು ಪತ್ರ ಬಂದಿತ್ತಂತ. ಈ ಪೋಸ್ಟ್ನ್ಯಾಗ ಹಾಕ್ಯಾರ, ಪತ್ರ ಬಂದದ. ಪೋಸ್ಟ್ಮನ್ ತಂದು ಕೈಯಾಗ ಕೊಟ್ಟ. ಆ ಯಜಮಾನ ಪ ಪತ್ರ ಹಿಂಗೆ ನೋಡ್ದ, ಮನೆ ಯಜಮಾನ. ಅದು ಮೊದಲ ಅರ್ಧೋಟಿ ಸಾಲಿ ಕಲ್ತಿದ್ದ. ಆ ಪತ್ರ ನೋಡ್ದ, ಗೊಳೆ ಅಂತ ಅಳ್ಳಾಕತ್ತು ಬಿಡ್ತು. ಪತ್ರ ನೋಡ್ದ, ಅಳಾಕತ್ತ ಅಳಾಕತ್ತ. ಇವ ಅಳೋದು ನೋಡಿ ಹೆಂಡತಿ ಅಂದಳ, ಏನ ಅನಾಹುತ ಆದ ಪತ್ರ ಅದ ಅಂತ ಹೇಳಿ ಅದು ಗಂಡನ ತೆಕ್ಕಿಗೆ ಬಿದ್ದು ಅದು ಅಳ್ಳಾಕತ್ರಿ. ಇವು ಎರಡೂ ಅಳ್ಳೋದು ನೋಡಿ ಮಕ್ಕಳು ಅಳ್ಳಾಕತ್ತು. ಮಕ್ಕಳು ಅಳ್ಳೋದು ನೋಡಿ ಮಗ್ಗಲ ಮನೆಯವರು ಬಂದ ಏನ ತ್ರಾಸಾದಂಗೆ ಕಾಣ್ತದಂತೇಳಿ ಅವ್ರು ಅಳ್ಳಾಕತ್ರ. ಹಂಗ ಇಡೀ ಓಣಿ ಓಣಿನೇ ಗೊಳೆ ಅಂತ ಅಳ್ಳಾಕತ್ಯಾರ. ಯಾವಾಗ ಅಳ್ಳಾಕತ್ಯಾರ, ಯಾರ ಹಿರಿಯರು ಬಂದು ಕೇಳಿದ್ರ, ಅಲ್ಲೋ ಇಡೀ ಓಣಿ ಓಣಿ ಅಳ್ಳಾಕತ್ತೀರಲ್ಲ ಏನಾಗ್ಯದ ಅಂದ್ರೆ ಅವರು ಅಲ್ಲಿ ಕುಂತವ್ರಿಗೆ ಕೇಳೋಣ. ಅವ್ರಂದ್ರೆ, ಏ ಅವ್ರು ಅಳ್ಳಾಕತ್ತಿದ್ರಿ, ನಾವು ಅಳ್ಳಾಕತ್ತೀವಿ ಅಂದು ಇವು. ಅಲ್ಲೋ ನೀ ಯಾಕೆ ಅಳ್ಳಾಕದಿ? ಇಲ್ರಿ, ಅವ್ರು ಹತ್ತಾರ ನಾವು ಹತ್ತೀವಿ, ಅವ್ರು ಹತ್ತಾರ ನಾವು, ಯಾರಿಗೆ ಕೇಳಿದ್ರು ಇದೆ. ಕೊನೆಗೆ ಯಾ ಮನ್ಯಾಗ ಹತ್ತಿದ್ರ ಆ ಮಗ್ಗಲ ಮನೆಯವ್ರಿಗೆ ಏನರ ಗೊತ್ತಿರ್ತದಂತ, ಅಣ್ಣ ಅಳ್ಳಾಕತ್ತೀರಲ್ಲ ಯಾಕೆ ಅಳ್ಳಾಕತ್ತೀರಿ ಜರ ಹೇಳ್ರಿ ಅಂದು. ಆ ಮಗ್ಗಲ ಮನೆಯವರಿಗೆ ಗೊತ್ತಿಲ್ಲ, ಅವ್ರು ಅಳ್ಳಾಕತ್ತಿದ್ರಿ ನಾವು ಅಳ್ಳಾಕತ್ತೀವಿ ಅಂದು ಅವು. ಕೊನೆಗೆ ಮೊದಲೇದಾಗಿ ಯಾರು ಹತ್ತಿದ್ರಲ್ಲ ಅವನ ಮನೆಗೆ ಹೋಗಿ ಆ ಯಜಮಾನಗರ ಅಟ್ಟಿ ಹಿಡ್ದ ಇವ ಕೇಳ್ದ, ಅಣ್ಣಾರ ಅಳ್ಳಾಕತ್ತೀರಲ್ಲ ಯಾಕ ಏನಾಗ್ಯದ ಜರ ಹೇಳಿ. ಏನಿಲ್ರಿ, ಈ ಪತ್ರ ನೋಡದೆ ಅಳು ಬತ್ತಂದವ.
ಅಲ್ಲ, ಪತ್ರ ನೋಡದೆ ಅಳು ಬತ್ತು ಅನ್ನಕ್ಕೆ ಏನು ಬರ್ದಾರ ಆ ಪತ್ರದಾಗ? ಅವ ಹೇಳ್ದ, ಈ ಪತ್ರ ನೋಡಿದ್ರೆ ಯಾಕೆ ಅಳು ಬತ್ತು ಅಂತ ಅವ್ರು ಕೇಳ್ತಾರ. ಇವ ಅತ್ತ ಅಂದ, ನೋಡ್ರಿ, ನಾ ಹಿಂದಕ್ಕೆ ಸಾಲಿ ಕಲಿಬೇಕಾದ್ರೆ ನಮ್ಮ ಮಾಸ್ತರ ನನ್ನ ಪಾಟ್ಯಾಗ ಅ ಅಂತ ಇಂಥದ್ದು ಹಾಕಿ ಕೊಡ್ತಿದ್ರು, ಇಷ್ಟು ದೊಡ್ಡದಿರ್ತಿತ್ತು. ಈ ಪತ್ರದಾಗ ಇಟ್ಟು ಸಣ್ಣದು ಬರ್ದಾರ, ಇದು ಎಷ್ಟು ಸ್ವರ್ಗ್ಯದಲ್ಲ ಅಂತ ಅಳು ಬಂದಿತ್ತಂತ ಆ ಮಗನಿಗೆ. ನಾ ಹೇಳೋದು ತಿಳಿತದ? ಇನ್ನು ಅದನ್ನು ಉಣಿಸಿ ದಪ್ಪ ಮಾಡ ಇವ ಅಕ್ಕ. ನಾ ಯಾಕೆ ಹೇಳ್ತೀನಿ, ಅದರ ಅನುಭವ ಇರಲಿಲ್ಲ ಅಂದ್ರೆ, ಶಿಕ್ಷಣದ ಕಲ್ಪನೆಗಳು ಇರಲಿಲ್ಲ ಅಂದ್ರೆ ಹಿಂಗಾಗ್ತದೆ. ಮತ್ತು ಯಾವಾಗ ಕಲಿಬೇಕ್ರಿ, ಯಾವಾಗ ಅದರ ಅನುಭವ ಮಾಡ್ಕೋಬೇಕು. ವಯಸ್ಸಾದ ಮೇಲೆ ಏನರ ಕಲಿಯೋಕ್ಕಾಗ್ತದೆ? ಅದಕ್ಕೆ ಇಲ್ಲಿ ಆರನೆಯ ವಯಸ್ಸಿನೊಳಗೆ ಈ ಮಗುವಿಗೆ ಶಿಕ್ಷಣದ ಅಭ್ಯಾಸವನ್ನು ಕಲಿಸಾಕತ್ಯಾರ. ಇವ ಏನು ಸಾಲಿಗೆ ಹಚ್ಚಾರ, ಆ ಸಾಲಿಯೊಳಗೆ ಸಿದ್ದಪ್ಪ ಜ್ಞಾನಿ. ಇವ ಇವ ಜ್ಞಾನಿ ಅಲ್ಲಿಯ ಮಾಸ್ತರಿಗೆ ಒಂದು ಪ್ರಶ್ನೆ ಮಾಡ್ದ. ಯಾವಾಗ ಪ್ರಶ್ನೆ ಮಾಡ್ದ, ಓಂ ಅಂದ್ರೆ ಇದರ ಅರ್ಥ ಏನು, ಇದರ ಅರ್ಥ ಏನು ಅಂತ ಕೇಳದ. ಆ ಸಾಲ್ಯಾಗಿರೋ ಮಾಸ್ತರ್ಗೆ ಏನು ಗೊತ್ತಿರಬೇಕು ಓಂ ಅನ್ನೋ ಅರ್ಥ? ಅವ ಅಂದ, ಏ ನನಕ್ಕಿಂತ ದೊಡ್ಡ ಶಾಣೆ ಆಗಿದೇನು, ಪ್ರಶ್ನೆಗೆ ಉತ್ತರ ಹೇಳಬೇಕ್ರಿ. ಅವ ಹೇಳಲಿಲ್ಲ. ಏ ನನಕ್ಕಿಂತ ದೊಡ್ಡ ಶಾಣೆ ಆಗಿದೇನು, ಸುಮ್ ಕುಂದ್ರಂತ ಎರಡು ಡೇಟ್ ಹೊಡೆದ ತಲೆ ಮ್ಯಾಲ ಸಿದ್ದಪ್ಪಗ. ಯಾವಾಗ ಹೊಡೆದ ಈ ಸಿದ್ದಪ್ಪ ಮನೆಗೆ ಹೋದ. ಮನೆಗೆ ಹೋಗಿ ತಾಯಿಗೆ ಹೇಳ್ದನಂತ, ಯಾವ ನಾ ನಾಳೆಯಿಂದ ಸಾಲಿಗೆ ಹೋಗಲ್ಲ, ನಾ ಸಾಲಿಗೆ ಹೋಗಲ್ಲ ಅಂದ. ಅಲ್ಲ, ಸಾಲಿಗೆ ಹೋಗಲ್ಲ ಅಂದ್ರೆ ಏನು ಮಾಡ್ತಿದಿ, ಸಾಲಿಗೆ ಹೋಗ್ಬೇಕಲ್ಲ. ಇಲ್ಲವ ನಾ ಸಾಲಿಗೆ ಹೋಗಲ್ಲ, ಸಾಲಿಗೆ ಹೋಗಲ್ಲ. ಆವಾಗ ಮತ್ತು ಹ್ಯಾಂಗೋ ನಿನ್ನ ಸಾಲಿ ಅಂದಗಳಿಗೆ ಸಿದ್ದಪ್ಪ ತಾಯಿಗೆ ಹೇಳ್ದನಂತ ಮಾತು ಎಂಥದದ. ಏನು ಹೇಳ್ದ, ಯಾವ ಯಾವ ನಿನ್ನ ಗರ್ಭದಾಗಿರುವಾಗಲೇ ನಾ ಸಾಲಿ ಕಲ್ತು ಬಂದೀನಿ ಅಂದವ. ಮಹಾತ್ಮರು ಹೆಂಗದಾರ ಅವರು, ನಮ್ಮ ನಿಮ್ಮಂಗ ಮಹಾತ್ಮರಾದವರಲ್ಲ, ಇಲ್ಲಿ ಹುಟ್ಟುತ್ತಲೇ ಮಹಾತ್ಮರಾಗಿ ಬಂದಾರ. ಯಾವುದೋ ಪರಿಣಾಮಗಳಿಂದ ಮಹಾತ್ಮರಾಗಿಲ್ಲ, ಹುಟ್ಟುತ್ತಲೇ ಮಹಾತ್ಮರಾಗಿ ಬಂದಾರ ಅಂದಮೇಲೆ ಆಗ ಸಿದ್ದಪ್ಪ ಹೇಳ್ದ, ಯಾವ ನಾನು ನಿನ್ನ ಗರ್ಭದಾಗಿರುವಾಗನೇ ಸಾಲಿ ಕಲ್ತು ಬಂದೀನಿ, ಈ ಸಾಲಿಗೆ ಹೋಗಲ್ಲ ಅಂದವ.
ಆಗ ತಾಯಿ ಅಂತಾಳ, ಯಪ್ಪ ನಿನಗೇನು ತಿಳಿತದ, ನಿನಗೇನು ತಿಳಿತದ ಮಾಡು ಅಂತಾಳ. ಆಗ ಸಿದ್ದಪ್ಪ ಮನಿಯೊಳಗೆ ಸೇವಾ ಮಾಡ್ತಾನೆ, ವಾರಿಗೆ ಗೆಳೆಯರು ಕೂಡ ಆಡ್ತಾನೆ, ಯಾರ ದೊಡ್ಡವ್ರ ಕಂಡ್ರ ಗೌರವ ಕೊಡ್ತಾನ, ಯಾರ ಜಂಗಮರ ಕಂಡ್ರ ಬಾಗಿದ ತಲೆ ಮುಗಿದ ಕೈಯಿಂದ ಅವರಿಗೆ ನಮಸ್ಕಾರ ಮಾಡ್ತಾನೆ. ಇವೆಲ್ಲ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನೋಡಿ ಎಷ್ಟು ಚಂದ ಅದ. ಆ ಆ ಸಿದ್ದಪ್ಪ ಯಾರ ದೊಡ್ಡವ್ರ ಕಂಡ್ರ ಶರಣಾರ್ಥಿ ಅಂತಾನ, ನಮಸ್ಕಾರ ಅಂತಾನ. ಇವೆಲ್ಲ ಸಂಸ್ಕಾರದ ವಿಚಾರವನ್ನು ನೀವೆಲ್ಲ ಕಲಿಬೇಕು. ಇಪ್ಪತ್ತು ವರ್ಷಗಳಿಂದ ಈ ಪುರಾಣಗಳನ್ನು ಅಧ್ಯಯನ ಮಾಡ್ತಾ ಬಂದೀರಿ. ಈ ಸಂಸ್ಕಾರಗಳು ಹೀಗಿರ್ತಾವ. ಸಂಸ್ಕಾರ ಅಂದ್ರೆ ಏನ್ರಿ? ಗಣಗಾಪುರ ಸಂತ್ಯಾಗ ಹೋಗಿ ಖರೀದಿ ಮಾಡೋದಲ್ಲ, ಇರೋದನ್ನು ಜರ ಬದಲಾವಣೆ ಮಾಡೋದಕ್ಕೆ ನಾವು ಸಂಸ್ಕಾರ ಅಂತೀವಿ. ಈಗ ಯಾರಾರ ನಾ ಹಳ್ಳಿ ಊರಿಗೆ ಹೋದಾಗ ನಮಗೆ ಕೇಳ್ತಾರೆ, ಏನ್ರಿ ಮುತ್ಯಾರ ನೀವೇನ ಸ್ನಾನ ಮಾಡ್ಕೊಂಡು ಪ್ರಸಾದ ಮಾಡ್ತೀರೇನು ಅಂತ ಕೇಳ್ತಾರೆ. ಅವ್ರಿಗೆ ಏನಾರ ಜರ ಸಂಸ್ಕಾರ ಇತ್ತು ಅಂದ್ರೆ ಈ ಶಬ್ದ ಸ್ನಾನ ಮಾಡ್ಕೊಂಡು ಪ್ರಸಾದ ಮಾಡ್ತೀರೇನು. ಇನ್ನು ಅದನ್ನು ಗೊತ್ತಿಲ್ಲದವ್ರು ಏನಂತಾರ, ಜಳಕ ಮಾಡಿ ಉಣ್ತೀರೇನ್ರಿ ಅಂತ ಕೇಳ್ತಾರೆ. ಏನು ಇದಕ್ಕೂ ಗೊತ್ತಿಲ್ಲದವ್ರಿದ್ರ ಸ್ವಾಮ್ಯಾರ ಮುತ್ಯಾರ ಮೈ ತೊಳ್ಕೊಂಡು ಕೂಳು ತಿಂತೀರೇನು ಅಂತ ಕೇಳ್ತಾರೆ. ಮೂರು ಒಂದೇ. ಸ್ನಾನ ಮಾಡಿ ಪ್ರಸಾದ ಮಾಡ್ರಿ ಒಂದ್ರ ಅಂದೇ, ಜಳಕ ಮಾಡಿ ಊಟ ಮಾಡ್ರಿ ಅಂದ್ರೆ ಒಂದೇ, ಮೈ ತಕ್ಕೊಂಡು ಕೂಳು ತಿನ್ರಿ ಅಂದ್ರು ಒಂದೇ. ಆದರೆ ಯಾವ ಸಂಸ್ಕಾರಗಳು ಇರ್ತಾವ ಆ ಮಾತುಗಳು ನಮಗೆ ಬರ್ತಾವ. ಈಗ ಮಾವ ನೀರಿಗೆ ಹೊಂಟಿರ್ತಾನೆ, ಸೊಸಿ ನೀರಿಗೆ ಹೊಂಟಿರ್ತಾಳೆ, ಮಾವ ಕಾಲಾಗ ಕುಂತಿರ್ತಾನೆ. ಆದ್ರೆ ತಿಳುವಳಿಕೆ ಸೊಸಿ ಇದ್ರೆ ಮಾವಾರ ಜರ ಹಿಂದಕ್ಕೆ ಸರೀರಿ ಅಂತ ಹೇಳ್ತಾಳೆ. ಕಾಲಾಗ ಕೂತಿರ್ತಾನೆ ಮಾವ, ನೀರಿಗೆ ಹೋಗ್ಬೇಕಾಗ್ಯದ. ಸೂಕ್ಷ್ಮಿಯಾಗಿರುವಂಥ ಸೊಸಿ ಇದ್ರೆ ಮಾವಾರ ಜರ ಹಿಂದಕ್ಕೆ ಸರೀರಿ. ಅದಕ್ಕಿಂತಲೂ ತಿಳುವಳಿಕೆ ಕಡಿಮೆ ಇದ್ರೆ ಮಾವಾರ ಕಾಲು ಹತ್ಯಾವ ಜರ ಹಿಂದಕ್ಕೆ ಸರೀರಿ ಅಂತ. ಅದಕ್ಕಿಂತಲೂ ಕಡಿಮೆ ಇದ್ರೆ ಮಾವಾರ ವಾದ್ಯಗಿದ್ದೇನು ಹಿಂದಕ್ಕೆ ಸರೀರಿ ಅಂತ. ಮೂರು ಒಂದೇ, ಮೂರು ಒಂದೇ ಇದೆ. ಆದ್ರೆ ಸಂಸ್ಕಾರ ಯಾರಲ್ಲಿ ಹೆಂಗದ ಆ ಮಾತುಗಳನ್ನು ನಾವಿಲ್ಲಿ ಕೇಳ್ತೀವಿ. ಅದಕ್ಕೆ ಇಲ್ಲಿ ಆ ಯಾವ ಸಿದ್ದಪ್ಪ ಮನೆಯೊಳಗೆ ಈ ಸಂಸ್ಕಾರಯುತವಾಗಿರುವಂಥ ಬದುಕನ್ನು ಕಟ್ಟಿಕೊಳ್ಳಾಕತ್ಯ.
ತಾಯಿ ಹೆಂಗಿರ್ತಾಳ, ಮಕ್ಕಳು ಹಂಗ ಇರೋದಲ್ಲ. ಗುರು ಹೆಂಗಿರ್ತಾನ, ಶಿಷ್ಯನೂ ಹಂಗವ್ರಲ್ಲ. ಸಾಲ್ಯಾಗ ಮಾಸ್ತರ್ ಹೆಂಗಿರ್ತಾರ, ಮಕ್ಕಳು ಹಂಗ ಇರೋದಲ್ಲ. ಇದೆಲ್ಲ ಸಂಸ್ಕಾರದಿಂದ ಬರುವ ಪರಂಪರೆಗಳನ್ನು ಕೇಳ್ತೀವಿ. ಸಂಸ್ಕಾರ ಮನ್ಯಾಗ ಹೆಂಗಿರ್ತದ, ಬಳುವಳಿಯಾಗಿ ಬರ್ತದೆ ಅದು. ಈಗ ಒಂದು ಉಡಾಳ ಹುಡುಗಿದ್ದ, ಸಂಸ್ಕಾರಗಳು ಹೇಳ್ತೀನಿ ನೀವು. ಆ ಹುಡುಗ ಹಿಂಗೆ ದಾರ್ಯಾಗ ಐದು ಹೊಂಟಿತ್ತು. ಅವಂದು ಮಾಡ್ಯಾದ ಮನೆ ಇತ್ತು, ಮೂರು ಅಂತಸ್ತು ಮಾಡ್ಯ. ಆ ಮಾಡ್ಯಾದ ಮನ್ಯಾಗ ಒಬ್ಬ ಯಜಮಾನ ಕುಂತಿದ್ದ. ಮೂರನೇ ಅಂತಸ್ತಿನ ಮಾಡ್ಯಾದಾಗ ಕೂತಾನವ. ಆ ಮಾಡ್ಯಾದ ಬಾಗಲ ಇಟ್ಟ ಸಣ್ಣದಿತ್ತಿಟ್ಟ ಸಣ್ಣದು. ಇದೇನು ಉಡಾಳ ಹುಡುಗ ಐದು ಹೊಂಟಿತ್ತು. ಆ ಮೂರನೇ ಅಂತಸ್ತಿನ ಮಾಡ್ಯಾದಾಗ ಆ ಯಜಮಾನ ಹೆಂಗಿದ್ನಂದ್ರೆ ಆನಿ ಇದ್ದಂಗಿದ್ದ, ಅಟ್ಟು ದಪ್ಪಿದ್ದ. ಅದರ ಬಾಗಲ ನೋಡಿದ್ರೆ ಇಟ್ಟ ಸಣ್ಣದಿತ್ತು. ಈ ಹುಡುಗ ಅವನು ನೋಡ್ದ, ನಕ್ಕ. ಈ ಹುಡುಗ ನಕ್ಕ. ಆ ಮೂರನೇ ಅಂತಸ್ನಾಗಿರೋ ಯಜಮಾನ ಈ ಹುಡುಗನ ಕರೆದ, ಮ್ಯಾಲ ಕರೆದ, ಏ ತಮ್ಮ, ನಾನು ನೋಡಿದ್ರೆ ಎಲ್ಲರೂ ಸಲಾಮ್ ಹೊಡಿತಾರ, ನಾನು ನೋಡಿದ್ರೆ ಮುಖ ಕೆಳಗೆ ಹಾಯ್ಕೊಂಡು ಹೋಗ್ತಾರ, ನಾನು ನೋಡಿ ನಕ್ಕೆಲ ಯಾಕಲೆ ತಮ್ಮ ಅಂದವ. ಆ ಹುಡುಗಂತ, ಏನಿಲ್ರಿ ಸಾವ್ಕಾರ, ನಿಮ್ಮ ನೋಡದೆ ನಗು ಬತ್ತು ಅಂದ. ಇಲ್ಲೇ ನಾನು ನೋಡಿ ನಗಾಕಿ ಏನಾಗ್ಯದ ನನಗೆ? ಅವಾಗ ಹುಡುಗ ಅಂದ, ಏನ್ರಿ ಸಾವ್ಕಾರ, ನೀವು ನೋಡಿದ್ರೆ ಆನಿ ಇದ್ದಂಗೆ ಇದ್ದೀರಿ. ಅವ ಅಂದ, ನಾ ಆನೆ ಹಾಕಿರಲ್ಲ, ಏನೇಕೆ ನಿನಗ್ಯಾಕೆ ಬೇಕಂದ. ಇಲ್ರಿ ಸಾವ್ಕಾರ, ನೀವು ಆನಿ ಇದ್ದಂಗೆ ಇದ್ದೀರಿ, ಈ ಮಾಡ್ಯದ ಬಾಗಲ ನೋಡಿದ್ರೆ ಇಟ್ಟ ಸಣ್ಣದದ, ಮತ್ತು ಅಕಸ್ಮಾತ ಇದ್ರಾಗ ನೀವು ಸತ್ರಿ ಅಂದ್ರೆ ಹ್ಯಾಂಗೆ ಒಯ್ಯೋದು ಅಂತ ವಿಚಾರ ಮಾಡಿ ನಕ್ಕಿನಿ ಅಂದ ಮಗ. ಕಟ್ರೆಲೆ ಕಂಬಕ್ಕಂದವ. ಇದಕ್ಕೆ ಕಟ್ಟದರಿ ಇವ್ರ ಅಪ್ಪ ಮನೆಯಾಗಿದ್ದ, ಸಂಸ್ಕಾರ ಹೇಳ್ತೀನಿ. ಅವ ಬಂದ, ಏನಾಗ್ಯದ? ಏ ಏನಿಲ್ರಿ, ನಿಮ್ಮ ಮಗ ಹಿಂಗಂತಾನ, ಈ ಮಾಡ್ಯಾದಂದ ಹ್ಯಾಂಗ ಒಯ್ಯೋದು ಸತ್ರ ಅಂತಾನ, ಇದೇ ಕಲಿಸಿದೇನು, ಎರಡು ಚಲೋ ಮಾತು ಕಲಿಸ್ಬೇಕಿಲ್ಲ ಅಂದವ ಸಾವ್ಕಾರ. ಅವ ಇವ್ರ ಅಪ್ಪ ನೋಡ್ರಿ, ಅವ ಅಂದ, ಸಣ್ಣ ಪಾರ ಅದಕ್ಕೇನು ತಿಳಿತದೆ ಬಿಡ್ರಿ, ನೀವು ಮಾಡ್ಯಾದಾಗ ಸತ್ರಿ ಅಂದ್ರೆ ಅದಕ್ಕೆ ಹ್ಯಾಂಗೆ ಒಯ್ಬೇಕು ಅಂತ ತಿಳಿದಿಲ್ಲ, ಸಣ್ಣಗೆ ಕಡದು ಹೆಡಿಗ್ಯಾಗ ತುಂಬ್ಕೊಂಡು ಹೋದ್ರೈತಂದವ ಇವರಪ್ಪವ. ಇವರಪ್ಪನ ಮನ್ಯಾಗ ಇತ್ತು ಅದು, ತೊಂಬತ್ತು ವರ್ಷ ಆಗಿತ್ತು, ಅದು ಬತ್ರಿ. ಯಾರ ಸಲುವಾಗಿ? ಮೊಮ್ಮಗ, ಆ ಮಗನ ಸಲುವಾಗಿ ಅದು ಬತ್ತು. ಏನಾಗ್ಯಾರ? ಏನೋ ನಿನ್ನ ಮಗ ಹಿಂಗಂತಾನ, ನಿನ್ನ ಮೊಮ್ಮಗ ಹಿಂಗಂತಾನ, ಜರ ಚಲೋ ಕಲಿಸ್ಬೇಕಿಲ್ಲ. ಅವೇನು ಬಿಡ್ರಿ, ಮುಖದ ಮ್ಯಾಲ ಇನ್ನೂ ಮೀಸಿ ಬಂದಿಲ್ಲ, ಅವಕ್ಕೇನು ತಿಳಿತದ, ನೀವು ಸತ್ರ ಅದನ್ನು ಕಡಿಯೋದು ಬೇಡ, ಹೆಡಗಿ ತುಂಬೋದು ಬೇಡ, ಈ ಮನೆಗೆ ಚಿಮಣಿ ಎಣ್ಣೆ ಗೊಜ್ಜಿ ಬೆಂಕಿ ಹಚ್ಚಿಬಿಟ್ರೈತಂದು ಮಗ.
ನಾನು ಹೇಳೋ ಮಾತ ಸಂಸ್ಕಾರ ಮನ್ಯಾಗ ಹೆಂಗೆ ಬೆಳ್ಕೊಂಬರ್ತೇವಿ ಅದ ಇರೋದಲ್ಲ ನಮಗೆ. ಅದಕ್ಕೆ ನಿಮ್ಮ ಮಕ್ಕಳಿಗೆ ನಾ ಯಾಕೆ ಕಳಕಳಿಯಿಂದ ಒತ್ತಿ ಒತ್ತಿಯಾಗಿ ಹೇಳ್ತೀನಿ ಅಂದ್ರೆ, ಚಲೋದು ಕಲಿಸ್ರಿ ಮಕ್ಕಳಿಗೆ ಚಲೋದು. ನೀವು ಹಿಂಗೆ ಹೇಳ್ಕೋತ ಹೋರಿ ಆ ಮಕ್ಕಳು ಕಲಿತಾವೆ, ಎಲ್ಲ ಕಲಿತಾವೆ. ಅದಕ್ಕೆ ಇಲ್ಲಿ ಆ ಮಗುವಿಗೆ ತಾಯಿ ಒಳ್ಳೆಯ ಸಂಸ್ಕಾರಯುತವಾಗಿರುವಂಥ ಮಾತುಗಳನ್ನು ಹೇಳ್ತಾಳೆ.